ಈ ಬದುಕಿನ ಪಯಣಕ್ಕೂ ತಿರುವು ಇದೆ, ಈ ತಿರುವಲು ದಾರಿಯು ಸಾಗುತ್ತಿದೆ. ದೇವರ ಆಟವೋ ಜೀವನ ಪಾಠವೋ ಸಂಚಾರಿಯಾಗು ನೀ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ನಾವೆಲ್ಲಿದ್ದೀವಿ ಅಂದರೆ ಹಾಸನದಲ್ಲಿದ್ದೀವಿ. ಹಾಸನದಿಂದ ಹೋಗ್ತಾ ಇದೀವಿ. ಈಗ ನಮ್ಮದು ಈ ವರ್ಷ 2025 ಈಗ ನೋಡಿರ್ಬೋದು, ಆಲ್ರೆಡಿ ಮಾನ್ಸೂನ್ ಸ್ಟಾರ್ಟ್ ಆಗಿದೆ. ಈ ವರ್ಷ ಮಾನ್ಸೂನ್ ರೈಡು ತುಂಬ ಪ್ಲ್ಯಾನ್ ಇತ್ತು. ಮತ್ತು ಇನ್ನೊಂದೇನೆಂದರೆ ಸಡನ್ಲಾಗಿ ಪ್ಲ್ಯಾನ್ ಮಾಡೋದ್ರಿಂದ ನಿನ್ನೆ ನೈಟಿನ ಬಂದು ಹಾಸನ ಸ್ಟೇ ಆದ್ವಿ. ನಿನ್ನೆ ಯಾವುದೇ ವ್ಲಾಗ್ ಏನು ಮಾಡೋಕ್ಕೋಗಿಲ್ಲ, ಯಾಕಂದ್ರೆ ಸಡನ್ಲಿ ಪ್ಲ್ಯಾನ್ ಆಗಿದ್ದಕ್ಕೆ ಯಾವುದೇ ಗೋಪುರ ಏನು ಚಾರ್ಜ್ ಏನು ಇದ್ದಿಲ್ಲ. ಹಂಗೆ ಸಡನ್ಲಾಗಿ ಹಾಸನಕ್ಕೆ ಬಂದು ಈ ಹಾಸನದಿಂದ ಇಲ್ಲಿ ನೈಟ್ ಇಲ್ಲೇ ಸ್ಟೇ ಆಗಿದ್ವಿ ಫ್ರೆಂಡ್ ರೂಮಲ್ಲಿ. ಇವಾಗ ಇಲ್ಲಿಂದ ಹೋಗ್ತಾ ಇದೀವಿ. ತುಂಬ ಪ್ಲೇಸಸ್ನ ಅಂದ್ಕೊಂಡಿದ್ದೀವಿ ಕವರ್ ಮಾಡೋಣ ಅಂತ ಮಾನ್ಸೂನಲ್ಲಿ. ಗೊತ್ತಿಲ್ಲ ಎಷ್ಟು ಕವರ್ ಮಾಡೋಕ್ಕಾಗತ್ತಂತ. ಇನ್ನೇನು, let's go. First ನಾವು ಪ್ಲೇಸ್ ಬಂದ್ಬಿಟ್ಟು ಬೆಟ್ಟದ ಬೈರೇಶ್ವರ ಕವರ್ ಮಾಡ್ತಾ ಇದ್ವಿ. ನಿಮಗೆ ಗೊತ್ತಿರುತ್ತೆ ಅದು ಯಾವುದು Love Mocktail ಫಿಲ್ಮಲ್ಲಿ ಒಂದು ಯಾವುದೋ ಸಾಂಗ್ ಇದೆ. ಆ ಸಾಂಗಲ್ಲೆಲ್ಲ ಅವರು ನಡ್ಕೊಂಬರ್ತಾನಲ್ಲ ಹೀರೋ Darling Krishna, ಆ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ವಿ. ಏನೋ ಒಂದು ಖುಷಿ ವಿಷಯ ಏನಂತಂದರೆ ನಾವು ತುಂಬ ಅರ್ಲಿ ಮಾರ್ನಿಂಗ್ ಹೋಗ್ತಾ ಇದ್ವಿ. ನನಗೆ ಅನ್ಸಿದ ಮಟ್ಟಿಗೆ ನಾವು ಹೋಗೋಷ್ಟರಲ್ಲಿ ಅಲ್ಲಿ ಯಾರು ಇರಲ್ಲ ಅಂತ ಅನ್ಕೊಂತೀನಿ. ಕ್ರೌಡು ನನಗೇನಂದ್ರೆ ಯಾವ ಕ್ರೌಡು ಎಷ್ಟು ತುಂಬ ಕಮ್ಮಿ ಇದ್ದರೆ ನನಗೆ ತುಂಬ ಸಂತೋಷ ಆಗುತ್ತೆ. ಅಂದರೆ ಇನ್ನೊಬ್ರನ್ನ ಬರ್ಬೇಡಂತ ಆ ಥರ ದೃಷ್ಟಿಯಿಂದ ಹೇಳ್ತಾ ಇಲ್ಲ. ನನಗೇನೋ ಕ್ರೌಡ್ ಇತ್ತಂದ್ರೆ ನನಗೆ ಅಲ್ಲಿ ಏನು ಮಾಡ್ಬೇಕು ಏನು ಅಂತ ಏನು ಗೊತ್ತಾಗಲ್ಲ. ಕ್ರೌಡ್ ಕಮ್ಮಿ ಇತ್ತಂದ್ರೆ ನಾನು ಇನ್ನೂ ತುಂಬ ಎಂಜಾಯ್ ಮಾಡ್ತೀನಿ ನಾನು. ಹಂಗಾಗಿ ನಾವು ಜಾಸ್ತಿ ಒಂದು ಅರ್ಲಿ ಮಾರ್ನಿಂಗ್ ಒಂದು 4 ಗಂಟೆನೇ ಬಿಟ್ಟಿದ್ದೀವಿ ಹಾಸನ. ಈಗ ಬೆಟ್ಟದ ಬೈರೇಶ್ವರ ಸುಮಾರು ಇನ್ನೊಂದು 10-15 ಕಿಲೋಮೀಟ್ರ್ ಅಷ್ಟೇ ಇದೆ. ಇವಾಗ ಜಸ್ಟು ಬೆಳಕಾಗಿದೆ. ಈ ದಿನ ನಾವು ಬೆಂಗಳೂರಲ್ಲಿ ಅದೇನಂತಾರೆ ಅದು ಟ್ರಾಫಿಕ್ ಬೈಕ್ ಸೌಂಡು ಅದು ಇದು ಕೇಳ್ಸ್ಕೊಂಡು ಕೇಳ್ಸ್ಕೊಂಡು ಸಾಕಾಗಿತ್ತು. ಇವಾಗ ಇಲ್ಲಿ ನಿಮ್ಗೆ ಚೀ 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 ಅಂತಂದು ಒಂದು ಸೌಂಡ್ ನಿಮ್ಮ ಕ್ಯಾಮ್ರಾದಲ್ಲಿ ನನಗೆ ರೆಕಾರ್ಡ್ ಆಗ್ತಾಯಿದೆಯಲ್ಲ ಗೊತ್ತಿಲ್ಲ. ಈ ಸೌಂಡ್ ಕೇಳ್ತಾ ಇದ್ರೆ ಒಂಥರ ಏನೋ ಮನ್ಸಿಗೆ ನೆಮ್ಮದಿ ಆಗ್ತಾ ಇದೆ. ಆ ಕೊಪ್ಪೆಗಳು ಮತ್ತು ಪಕ್ಷಿಗಳು ಸೌಂಡು ಒಂಥರ ಒಟ್ರತ ಅಂತಾರಲ್ಲ, ಆ ಸೌಂಡ್ ಕೇಳ್ತಾ ಇದ್ರೆ ನಮ್ಮ ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಅನಿಸ್ತಾ ಇದೆ. ಏನಂದ್ರೆ ಇನ್ನೊಂದು ಏನಂತಂದರೆ ನಾನು ಮಾನ್ಸೂನು ಭಾಳ ತುಂಬ ಕರ್ನಾಟಕದಲ್ಲಿ ಮಾನ್ಸೂನ್ ಮಾಡ್ಲಾರ್ದೆ ತುಂಬ ದಿನ ಆಯಿತು. ಯಾಕಂದರೆ ಲಾಸ್ಟು ಹೋದ ವರ್ಷ ನಾವು ನೇಪಾಳ ರೈಡ್ ಒಂದು ಮೆಗಾ ರೈಡ್ ಮಾಡಿದ್ವಿ. ಅಲ್ಲೇ ಒಂದು ನೇಪಾಳಲ್ಲೇ ಒಂದು ಮಾನ್ಸೂನ್ ರೈಡ್ ಮಾಡಿದ್ವಿ ನಾವು. ಅದಾದಮೇಲೆ ಒಂದು 2022ರಲ್ಲಿ ಲಡಾಖ್ ರೈಡ್ ಮಾಡಿದ್ವಿ. ಆ ಟೈಮಲ್ಲಿ ಮಾನ್ಸೂನ್ ಮಾಡೋಕ್ಕಾಗಲಿಲ್ಲ. ನನಗನ್ಸಿದ ಮಟ್ಟಿಗೆ 2020-21 ಅಂತ ಅನ್ಕೊಂತೀನಿ ನಾನು ಮಾನ್ಸೂನ್ ಮಾಡಿದ್ದು ಕರ್ನಾಟಕದಲ್ಲಿ. ಅದಾದಮೇಲೆ ನಾನು ಮಾನ್ಸೂನ್ ಮಾಡೇ ಇಲ್ಲ. ಈ ವರ್ಷ ಮಾನ್ಸೂನ್ ಮಾಡ್ತಾ ಇರೋದು.
ಬನ್ನಿ, ತುಂಬ ಎಕ್ಸ್ಪ್ಲೋರ್ ಮಾಡೋದಿದೆ ಪ್ಲೇಸ್ಗಳು, ಬನ್ನಿ ಹೋಗೋಣ. ಇಲ್ಲಿ ಸೀನರಿ ನೋಡ್ರಿ ಹೆಂಗಿದೆ, ಹಬ್ಬ ಹಬ್ಬ ಎಷ್ಟು ಸಖತ್ತಾಗಿದೆ ಅಲ್ಲ. ಮುಂದೆ ನಿಮಗೆ ವ್ಯೂ ಯಾವ ಥರ ಕಾಣ್ತಿದೆ ಗೊತ್ತಿಲ್ಲ, ನಿಮಗೆ ತೋರಿಸ್ತೀನಿ ನೋಡ್ಕೊಳ್ಳಿ. ಅಲ್ಟಿಮೇಟ್ ಆಗಿದೆ ಗುರು. ಇದು ಕರ್ನಾಟಕ ಅಂದರೆ. ಮಾನ್ಸೂನಲ್ಲಿ ಕರ್ನಾಟಕ ನೆಕ್ಸ್ಟ್ ಲೆವೆಲು. ಎಷ್ಟು ಇನ್ನೊಂದು 5 ಕಿಲೋಮೀಟ್ರ್ ಇದೆ ಅನ್ಕೊಂತೀನಿ ಅಷ್ಟೇ. ಆಹಾ, ಏನು ಸೀನರಿ ಇದೀರಿ ಇಲ್ರಿ. ಹೆಲ್ಮೆಟ್ ತೆಗಿಬೇಕು. ಏನು ಗೊತ್ತಾ ಸ್ನೇಹಿತರೆ, ನೀವು ಈ ಥರ ಏನಾದರೂ ಬಂದಾಗ ಹೆಲ್ಮೆಟ್ ಹಾಕ್ಕೊಂಡು ಓಡಿಸ್ಬೇಡಿ. ಹೆಲ್ಮೆಟ್ ತೆಗೆದು ಫೀಲ್ ಮಾಡಿ, ಅದೊಂಥರ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ನೀವು ಹೆಲ್ಮೆಟ್ ಹಾಕ್ಕೊಂಡು ಗ್ಲಾಸ್ ಒಳಗೆ ಹೋದರೆ ಆ ಒಂದು ಏನು ಇದೆ, ಒಂದು ಆ ಫ್ರೆಶ್ ಏನು ಗಾಳಿ ಬರುತ್ತೆ, ಆ ಗಾಳಿ ತೊಗೋಬೇಕು ನಾವು. ಅವಾಗ ಒಂಥರ ಏನೋ ಮನ್ಸಿಗೆ ನೆಮ್ಮದಿ. ನನಗಂತೂ ಪರ್ಸ್ನಲಾಗಿ. ಬೆಟ್ಟದ ಬೈರೇಶ್ವರ ಹಾಕಿದ ರೋಡ್ ಇನ್ನು 2 ಕಿಲೋಮೀಟ್ರ್ ಇದೆ ಅಷ್ಟೇ. ನನಗೆ ಪರ್ಸ್ನಲಾಗಿ ಏನಂತಂದ್ರೆ, ಈಗ ಹೆಲ್ಮೆಟ್ ನೀವು ಯಾರಾದರೂ ಬರ್ತೀರಂದರೆ ಹೆಲ್ಮೆಟ್ ಹಾಕೊಂಡು ಓಡಿಸ್ಬೇಡಿ ಗಾಡಿ ಈ ಥರ ಒಂದು ಇದರಲ್ಲಿ. ಯಾಕಂತಂದರೆ ಒಂದು ಹೆಲ್ಮೆಟ್ ತೆಗೆದು ನೀವು ಓಡಿಸಿದ್ರೆ ಅದೊಂದು ಏನು ಈ ಒಂದು ಗಾಳಿ ತೊಗೊಳ್ತೀವಿ, ಆ ಗಾಳಿ ತೊಗೊಂಡ್ರೆ ಏನೋ ಒಂಥರ ಸ್ವರ್ಗ. ಆ ಹೆಲ್ಮೆಟ್ ಹಾಕ್ಕೊಂಡು ಓಡಿಸಿದ್ರೆ ನಿಮ್ಗೆ ಆ ಫೀಲ್ ಸಿಗಲ್ಲ ನಿಮಗೆ. ಏನು ಗುರು ಇಲ್ಲಿ ಹಿಂಗೆ ಮಾಡಿಬಿಟ್ಟಿದೆ ರೋಡು. ಆಹಾ, ಏನು ಸೀನರಿ ಇದೆ ಅಂದ್ರೆ ಲೆಫ್ಟಲ್ಲಿ. ಇಲ್ಲಿ ನೋಡ್ರಿ ಹೆಂಗಿದೆ ಅಂದರೆ ಅಲ್ಟಿಮೇಟ್ ಆಗಿದೆ ಗುರು.
ಮಳೆ ಸ್ವಲ್ಪ ಬೆಳಗ್ಗೆ ಬಂತು, ಇವಾಗ ಸ್ವಲ್ಪ ಸ್ಟಾಪ್ ಆಗಿದೆ. ಮಳೆ ಬರ್ಬೇಕು, ಮಳೆ ಬಂದ್ರೆ ಒಂಥರ ಏನೋ ಮಜಾ. ಯಾಕಂದ್ರೆ ಬೆಂಗಳೂರಲ್ಲಿ ಇಲ್ಲಿ ಬಂದರೆ ನಾವೇನು ಗೆಣಸು ಕೀಳಕ, ಮಳೆ ನೋಡಕ್ ತಾನೆ, ಮಾನ್ಸೂನ್ ಫುಲ್ ಎಂಜಾಯ್ ಮಾಡಕ್ ತಾನೆ. ಓ ಮೈ ಗಾಡ್, ಏನಿದೆ ಗುರು ಇಲ್ಲಿ, ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ರಿ. ಅಬ್ಬಾ ಅಬ್ಬಾ ಅಬ್ಬಾ, ನಿಮಗೆ ಲೆನ್ಸ್ ಒರೆಸ್ತೀನಿ ತಡ್ರಿ, ಮತ್ತು ಲೆನ್ಸ್ ನೀರೇನಾದ್ರು ನಿಂತ್ಕೊಂಡಿದೆ ಕುಂತ್ಕೊಂಡಿದೆ ಗೊತ್ತಿಲ್ಲ. ನೆಕ್ಸ್ಟ್ ಲೆವೆಲ್ ಇದೆ ಈ ಕಡೆ ಅಂತೂ ಫುಲ್ಲು ಪಾಗಿದೆ. ನಿಮಗೆ ವ್ಯೂ ಯಾವ ಥರ ಕಾಣ್ತಿದೆ ಗೊತ್ತಿಲ್ಲ ನನಗೆ. ನಾ ಏನು ಈಗ ರಿಯಲ್ ಫೀಲ್ ಮಾಡ್ಕೊತೀನಿ ಅದು ನನಗೆ ಗೊತ್ತು. ಒಂದು ನೆಕ್ಸ್ಟ್ ಲೆವೆಲ್ ಆಗಿದೆ. ಇವರು ಫ್ರೆಂಡ್ಸ್ ಗ್ರೂಪ್ ಅನ್ಸುತ್ತೆ ಬಂದಿದ್ದಾರೆ. ಮಳೆ ಸ್ಟಾರ್ಟ್ ಆಯ್ತು ನೋಡ್ಕೊರ, ಇದೇ ಬೇಕಾಗಿದ್ದು ನನಗೂನು, ಮಳೆ ಸ್ಟಾರ್ಟ್ ಆಗ್ಬೇಕು. ಆಹಾ ಆಹಾ, ಒನ್ ಮೋರ್ ಒನ್ ಮೋರ್. Karnataka ಮಾನ್ಸೂನಲ್ಲಿ ultimate next level ಅನ್ಕೊಳ್ರಿ. ಓ ಏನಿದೆ ಗುರು ಈ ಕಡೆ. ಓಹೋ, ಇಲ್ಲೇ ಪಾರ್ಕಿಂಗ್ ಅನ್ಸುತ್ತೆ. ಇದಾ ಯಾವ್ದಂತೆ? ಓ ಇದೆ, ಇಲ್ಲೇ ಇದೆಯಾ? ಓ ಹೊಡಿ ಗಾಡಿ ಹೊಡಿಯೋ. ಹಾಂ ಹೊಡಿ, ಹಾಂ ಹೋಗುತ್ತೆ ಹೊಡಿ, ಯಾರಿಲ್ಲ ಹೊಡಿ, ಇವಾಗಲೇ ಹೊಡಿ, ಆಮೇಲೆ ಬೈತಾರೆ. ಏ ಹೊಡಿಯೋ. ಸ್ನೇಹಿತರೆ, ಫಸ್ಟು ವ್ಯೂ ನೋಡಿ, ವ್ಯೂ ಎಲ್ಲ ನೋಡ್ಕೊಂಡ್ರ ನಿಮಗೆ ಇನ್ನೊಂದು ತೋರಿಸ್ತೀನಿ ನೋಡಿ. ಇದು ನೋಡ್ಕೊಳ್ರಿ, ಬೆಟ್ಟದ ಬೈರೇಶ್ವರ ದೇವಸ್ಥಾನ ಹತ್ರ ಇದ್ದೀವಿ. ಸುಮಾರು ಸತಿ ನಾನು ಚಿಕ್ಕಮಗಳೂರು ಬಂದಿದ್ದೀನಿ, ಮಿನಿಮಮ್ ಒಂದು 10ರಿಂದ 12 ಸತಿ ಹೊಡೆದಿದ್ದೀನಿ. ಆದರೆ ಈ ಒಂದು ದೇವಸ್ಥಾನ ಕವರ್ ಮಾಡೋಕ್ಕಾಗಿದ್ದಿಲ್ಲ. ನನಗೆ ಇದು ಒಂದು Love Mocktail ಫಿಲ್ಮ್ ತೆಗೆದಿದ್ದಾರಲ್ಲ Darling Krishna ಅವರು, ಆ ಫಿಲ್ಮ್ ತೆಗೆದ ಮೇಲೆ ಈ ಲೊಕೇಶನ್ ಗೊತ್ತಿದ್ದು. ಅದ್ರಗಿಂತ ಮುಂಚೆ ಈ ಲೊಕೇಶನ್ ನನಗೆ ಗೊತ್ತಿದ್ದಿಲ್ಲ. ನಿಮಗೂ ಏನಾದರೂ ಲೊಕೇಶನ್ ಮುಂಚೆ ಗೊತ್ತಿತ್ತಾ ಇಲ್ಲೋ, ಆ ಫಿಲ್ಮ್ ನೋಡಿದ ಮೇಲೆ ಗೊತ್ತಾಗಿದೆಯಾ? ಕಮೆಂಟ್ ಮಾಡಿ. Darling Krishna ಅವರು ಇಲ್ಲದೆ ಒಂದು ಟೆಂಪಲ್ ಹತ್ರ ಇಲ್ಲಿ ಮೇಲ್ಗಡೆ ಹಿಂಗೆ ನಡ್ಕೊಂಡು ಹೋಗ್ತಾರಲ್ಲ ಒಂದು ಇದು ಫೀಲಿಂಗ್ ಸಾಂಗು, ಅದೇ ಪ್ಲೇಸ್ ಇದು. ಮಾನ್ಸೂನಲ್ಲಿ ಮಾತ್ರ ಇದು ಸಖತ್ತಾಗಿರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈ ದೇವಸ್ಥಾನಕ್ಕೆ ಪಾಂಡವರ ಬೆಟ್ಟ ಅಂತಲೇ ಕರೀತಾರೆ ಈ ದೇವಸ್ಥಾನಕ್ಕೆ. ಮತ್ತು ಈ ಕಡೆ ನೋಡ್ರಿ ಯಾವ ಥರ ಇದೆ ವ್ಯೂ. ಇವಾಗ ಎಷ್ಟೊಂದು 7 ಗಂಟೆ ಆಗಿದೆ. ಸಖತ್ತಾಗಿದೆ, ಒಳ್ಳೆ ಫಾಗ್ ಇದೆ, ವ್ಯೂ ಇದೆ. ಮಾನ್ಸೂನಲ್ಲಿ ಮಾತ್ರ ಇದು ಒಂದು ಅಲ್ಟಿಮೇಟ್ ಆಗಿರುತ್ತೆ. ನೀವೇನಾದ್ರೂ ಕಡೆ ಚಿಕ್ಕಮಗಳೂರು ಸೈಡ್ ಏನಾದರೂ ಬಂದರೆ ಈ ಒಂದು ಪ್ಲೇಸ್ನ ಕವರ್ ಮಾಡಿ, ಒಂದು ಒಳ್ಳೆ ಪ್ಲೇಸು. ಹಾಸನಿಂದ ಇದು ಒಂದು 60 ಕಿಲೋಮೀಟ್ರ್ ಆಗುತ್ತೆ ಹಾಸನಿಂದ. ಬೆಂಗಳೂರಿಂದ ಬರ್ಬೇಕಾದ್ರೆ ನೀವು ಹಾಸನ ಮೇಲೆ ಹೋಗ್ತಿರಲ್ಲ, ಇದೊಂದು ಕವರ್ ಮಾಡ್ಕೊಂಡು ಹೋಗ್ರಿ. ಸಖತ್ತಾಗಿದೆ ಪ್ಲೇಸು. ಇವಾಗ ನಾವು ಇವಾಗ ನೆಕ್ಸ್ಟ್ ನಾವು ಎಡಕುಮಾರಿ ಒಂದು ರೈಲ್ವೆ ಸ್ಟೇಷನ್ ಅಂತ ಇದೆ, ಅಲ್ಲಿ ಹೋಗ್ತೀವಿ. ಅದು ಲೈಕ್ ಯಾವ ಥರ ಇದೆ ಅಂದರೆ, ಇದು ಒಂದು ದೂದ್ ಸಾಗರ್ ಇದೆಯಲ್ಲ, ದೂದ್ ಸಾಗರ್ ಥರನೇ ಅದು. ದೂದ್ ಸಾಗರ್ ತುಂಬ ವಾಟರ್ ಫಾಲ್ಸ್ ಇದೆ, ಆದರೆ ಇದು ವಾಟರ್ ಫಾಲ್ಸ್ ಇಲ್ಲ. ಅದೊಂಥರ ಚೆನ್ನಾಗಿರುತ್ತೆ, ನೋಡೋಕೆ ಚೆನ್ನಾಗಿರುತ್ತೆ ಅದೊಂದು ಆ ಒಂದು ವ್ಯೂ ಅಲ್ಲಿ. ಇವಾಗ ನೆಕ್ಸ್ಟ್ ಎಡಕುಮಾರಿ ರೈಲ್ವೆ ಸ್ಟೇಷನ್ ಹೋಗ್ತೀವಿ, ಬರ್ರಿ ಹೋಗೋಣ.